ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ನಮಸ್ಕಾರ. ಈ ಚಾನಲ್ನಲ್ಲಿ ರಾಯರ ಪೂಜೆಗೆ ಸಂಬಂಧಿಸಿದಂತೆ ಎಷ್ಟು ವ್ರತಗಳನ್ನು, ಎಷ್ಟು ಪೂಜೆಗಳನ್ನ ಹೇಳ್ಕೊಟ್ಟಿದ್ದೀನಿ ಅನ್ನೋವಂಥದ್ದು ನನಗೆ ನೆನಪಿಲ್ಲ. ಇಷ್ಟೆಲ್ಲ ವ್ರತ ಪೂಜೆಗಳನ್ನು ಹೇಳ್ಕೊಡೋದ್ರ ಜೊತೆಗೆ ಆಗಾಗ ರಾಯರ ಪೂಜೆಯಲ್ಲಿ ಏನೆಲ್ಲ ತಪ್ಪುಗಳನ್ನು ನೀವು ಮಾಡ್ತಾ ಇರ್ತೀರಾ ಅಂತಲೂ ಹೇಳ್ಕೊಡ್ತಿರ್ತೀನಿ. ಜೊತೆಯಲ್ಲಿ ಯಾವ ರೀತಿ ನಡೆ ನುಡಿಯನ್ನು ನೀವು ಬೆಳೆಸ್ಕೊಂಡ್ರೆ ಆದಷ್ಟು ಬೇಗ ರಾಯರಿಗೆ ನೀವು ಹತ್ತಿರ ಆಗ್ತೀರಾ ಅಂತಲೂ ಕೂಡ ಹೇಳ್ಕೊಡ್ತಾ ಇರ್ತೀನಿ. ಯಾಕೆ ಅಂದರೆ ನೋಡಿ, ಕೇವಲ ನಾವು ರಾಯರ ಮುಂದೆ ರಾಯರ ಭಕ್ತರು ಅಂತೇಳಿ ಎರಡು ದೀಪ ಹಚ್ಚಿಬಿಟ್ರೆ ನಾವು ರಾಯರ ಭಕ್ತರು ಅಂಥೇಳಿ ಖಂಡಿತ ಅನ್ನಿಸ್ಕೊಳ್ಳೋದಿಲ್ಲ. ಒಂದಷ್ಟು ರಾಯರು ಮೆಚ್ಚುವಂತಹ ಗುಣಗಳನ್ನು ನಮ್ಮಲ್ಲಿ ಮೈಗೂಡಿಸ್ಕೊಂಡಾಗ ಮಾತ್ರ ರಾಯರಿಗೆ ನೀವು ಬಹಳ ಬೇಗ ಹತ್ತಿರ ಆಗ್ತೀರಾ. ಜೊತೆಯಲ್ಲಿ ಏನು ಪೂಜೆ ಪುನಸ್ಕಾರಗಳನ್ನ ನೀವು ಮಾಡಿದ್ರೂ ಕೂಡ ಆ ಪೂಜೆ ಪುನಸ್ಕಾರಗಳ ಫಲ ನಿಮ್ಮ ಕೈ ಸೇರುತ್ತೆ. ಇವತ್ತು ಅಷ್ಟೇನೆ ಈ ವಿಡಿಯೋನಲ್ಲಿ ಒಂದಷ್ಟು ಗುಣಗಳು, ಯಾವುದು ರಾಯರು ಮೆಚ್ಚುವಂತಹ ಗುಣಗಳು ಒಳ್ಳೆಯ ಮನುಷ್ಯರಲ್ಲಿ ಅಂತ ಹೇಳಿ ಹಂಚ್ಕೋತೀನಿ ನಿಮ್ಮ ಒಟ್ಟಿಗೆ. ಮೊದಲನೇದಾಗಿ, ಯಾರೆಲ್ಲ ರಾಯರ ಪೂಜೆ ಮಾಡ್ತೀರಾ ಅವರು ಆಡಂಬರಕ್ಕೆ ಒತ್ತು ಕೊಡುವಂತಹದ್ದನ್ನು ಬಿಡಿ. ಆಡಂಬರ ಅಂತಂದರೆ ಅರ್ಥ ಆಯಿತು ಅಂತ ಹೇಳಿ ಭಾವಿಸ್ತೀನಿ. ರಾಯರ ಪೂಜೆ, ಗುರುವಾರದ ಪೂಜೆ ಅಂತಂದ ತಕ್ಷಣ ದುಡ್ಡಿರಲಿ ನಿಮ್ಮ ಹತ್ರ ಇಲ್ಲದೇ ಇರಲಿ, ಮಾರುಗಟ್ಟಲೆ ಹೂ ತೊಗೊಂಡು ಬರಬೇಕು. ಮನಸ್ಸಿಗೆ ಬಂದಷ್ಟು ರಾಯರ ಮುಖ ಕಾಣದ ಹಾಗೆ ಅಲಂಕಾರವನ್ನು ಮಾಡಬೇಕು. ಜೊತೆಗೆ ನಿಮಗೆ ಫೋಟೋಸ್ಗೆ ಚೆನ್ನಾಗಿ ಬರಬೇಕು ಅಂತ ಹೇಳಿ ಎಷ್ಟು ದೀಪ ನಿಮ್ಮ ಮನಸ್ಸಿಗೆ ಬರುತ್ತೋ ಡೆಕೋರೇಟಿವ್ ಆಗಿ ಕಾಣೋದಕ್ಕೆ ಅಷ್ಟು ದೀಪ ಹಚ್ಚುವಂತಹದ್ದು. ಮತ್ತು ತರಹ ತರಹದ ಹಣ್ಣುಗಳನ್ನು ಇಟ್ಟರೇನೆ ಗುರುವಾರದ ನಮ್ಮ ರಾಯರ ಪೂಜೆ ಆಗೋದು ಅನ್ನುವಂತಹ ಮನೋಭಾವನೆ ಬಿಟ್ಟು ಅದರಿಂದ ಹೊರಗಡೆ ಬನ್ನಿ. ರಾಯರು ಯತಿಗಳು ಅಂತಂದರೆ ಪ್ರಪಂಚದ ಯಾವ ಐಹಿಕ ಸುಖಗಳು ಕೂಡ ನನಗೆ ಬೇಡ ಅಂತ ಹೇಳಿ ಕೇವಲ ಜನರ ಕಷ್ಟಗಳನ್ನು ಕಳೆಯೋದಕ್ಕೋಸ್ಕರನೇ ಒಂದು ಕಾವಿ ಬಟ್ಟೆಯನ್ನು ಧಾರಣೆ ಮಾಡಿ ಇಂದು ಕೂಡ ಬೃಂದಾವನದಲ್ಲಿ ಕುಳಿತು ಹಗಲು ರಾತ್ರಿ ತಪಸ್ಸನ್ನು ಮಾಡ್ತಾ ಇರ್ತಾರೆ. ನಾವು ಏನಾದರೂ ಕಷ್ಟ ಅಂತ ಹೇಳಿ ರಾಯರಲ್ಲಿ ಪ್ರಾರ್ಥನೆ ಮಾಡಿದಾಗ ನಮ್ಮ ಕಷ್ಟವನ್ನು ಕಳೆಯ ಕಳೆಯೋದಕ್ಕೋಸ್ಕರ ಅವರು ಏನು ತಪಸ್ಸನ್ನು ಮಾಡಿ ಆ ಶಕ್ತಿಯನ್ನು ತಪ್ ಗಳಿಸ್ಕೊಂಡಿರ್ತಾರಲ್ವ, ಆ ತಪಸ್ಸಿನ ಶಕ್ತಿಯನ್ನು ವ್ಯಯ ಮಾಡೇನೆ ನಮಗೆ ಅವರು ಒಳ್ಳೆಯದನ್ನು ಮಾಡುವಂತಹದ್ದು. ಅಂತಹ ಮಹಾಮಹಿಮರು ಅವರು. ಅಂತಹದ್ರಲ್ಲಿ ನೀವು ಮಾಡುವಂತಹ ಅಲಂಕಾರವನ್ನು ನೋಡಿ ಅವರು ನಿಮಗೆ ಒಲಿತಾರ. ಗುರುವಾರದ ಪೂಜೆ ಅಂತಂದ ತಕ್ಷಣ ಆಡಂಬರವಾಗಿಯೇ ಏಕೆ ಮಾಡಬೇಕು? ಏನಿಲ್ಲ, ನೀವು ಆ ಫೋಟೋ ಒರೆಸ್ಕೊಂಡು ಸ್ವಲ್ಪ ಗಂಧ ಹಚ್ಚಿ ತುಳಸಿ ಹಾಕಿ ನಿಮ್ಮ ಕೈಗೆ ಏನು ಸಿಗುತ್ತೆ ಆ ಹೂಗಳನ್ನು ಇಟ್ಟು ಎರಡು ತುಪ್ಪದ ದೀಪವನ್ನು ಹಚ್ಚಿ ಅದರ ಜೊತೆ ನೀವು ಮಾಡಬೇಕಾಗಿರೋದು ಏನು ಅಂತಂದರೆ ಶ್ರೀಹರಿಯನ್ನು ನೆನಿಬೇಕು. ಇಷ್ಟು ಮಾಡಿದ್ರೆ ಸಾಕು. ಅಲಂಕಾರ ಮಾಡೋದೇ ತಪ್ಪ ಅಂತಂದಾಗ ಇಲ್ಲ, ಭಗವಂತ ನಿಮಗೆ ಶಕ್ತಿ ಕೊಟ್ಟಿದ್ರೆ ಅದರಲ್ಲೂ ಎಷ್ಟು ಬೇಕೋ ಅಷ್ಟು ಹಾಕಿದ್ರೇ ಅದಕ್ಕೆ ಒಂದು ರೀತಿ ನೀತಿ. ತುಂಬ ನಾವು ಮನೆಗಳಲ್ಲಿ ಫೋಟೋಗೆ ಹಾಕಿದ್ರೆ ಸಾನ್ನಿಧ್ಯ ಬಹಳ ಹೆಚ್ಚಾಗುತ್ತೆ ದೇವರುಗಳದು ಅಂತ ಹೇಳಿ ಹೇಳ್ತಾರೆ. ಅಂದರೆ ಎಷ್ಟರ ಮಟ್ಟಕ್ಕೆ ನಾವು ದೈವ ಸಾನ್ನಿಧ್ಯನ ಹೆಚ್ಚು ಮಾಡ್ಕೋತೀವೋ ಅಷ್ಟೇ ನಾವು ಕೂಡ ಮಡಿಯನ್ನು ತೂಗಿಸ್ಬೇಕು ಮನೇಲಿ, ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಮನೆ ಅಂತಂದಾಗ ಏನು ಮಾಡಬೇಕು, ಎಷ್ಟು ಮಾಡಬೇಕು ಅಷ್ಟನ್ನು ಮಾಡಿದ್ರೇ ನಮಗೂ ಕೂಡ ಒಳ್ಳೆಯದು. ಅಲಂಕಾರ ಯಾವಾಗ ಮಾಡಬಹುದು ಮತ್ತು ವಿಶೇಷವಾಗಿ ಅಂತಂದರೆ ಏನಾದರೂ ವಿಶೇಷ ದಿನಗಳಿದ್ದಾಗ, ಈಗ ಯಾವುದೋ ಒಂದು ಪುಷ್ಯ ನಕ್ಷತ್ರ ಬರುತ್ತೆ, ಪುನರ್ವಸು ನಕ್ಷತ್ರ ಬರುತ್ತೆ, ಆ ರೀತಿ ವಿಶೇಷ ನಕ್ಷತ್ರದ ದಿನಗಳು, ಹಬ್ಬ ಹರಿದಿನಗಳು, ಆ ರೀತಿ ವಿಶೇಷ ದಿನಗಳಿದ್ದಾಗ ಅಲಂಕಾರ ಮಾಡಿ. ರಾಯರ ವರ್ಧಂತಿ ಅವತ್ತು ಮಾಡಬೇಡಿ ಅಂತ ಯಾರೂ ಹೇಳಲ್ಲ. ರಾಯರ ಆರಾಧನೆಯ ಮೂರು ದಿವಸಗಳು ನಿಮ್ಮ ಮನಸ್ಸೋ ಇಚ್ಛೆ ಅಲಂಕಾರವನ್ನು ರಾಯರಿಗೆ ಮಾಡಿ, ನಿಮ್ಮ ಪ್ರೀತಿಗೋಸ್ಕರ ಮಾಡಿ. ಆದರೆ ಅದಕ್ಕೆಂದೇ ನೀವು ಇಲ್ಲದೇ ಇರುವಂತಹ ದುಡ್ಡಿನಲ್ಲಿ ಅವ್ರಿವ್ರನ್ನ ನೋಡಿ ಇನ್ಸ್ಪೈರ್ ಆಗಿ ಅವರಂತೆ ನಾವು ಪೂಜೆ ಮಾಡಬೇಕು, ಅವರಂತೆ ನಾವು ಪೂಜೆ ಮಾಡಿದ್ರಷ್ಟೇ ರಾಯರು ನಮ್ಗೆ ಒಲಿತಾರೆ ಅನ್ನುವಂತಹ ಮನೋಭಾವನೆಯನ್ನು ಬಿಟ್ಟು ದುಡ್ಡಿನ ವಿಚಾರದಲ್ಲಿ ಬೇರೆಯವ್ರನ್ನ ನೋಡಿ ನೀವು ಕಷ್ಟ ತಂದ್ಕೋಬೇಡಿ. ಏಕೆಂದರೆ ನೀವಲ್ಲಿ ಹೂವಿಗೆ ಖರ್ಚು ಮಾಡುವಂತಹ ಒಂದು ಐನೂರು ಆರುನೂರು ರೂಪಾಯಿ ನಿಮ್ಮ ಹತ್ರ ಇದ್ದರೆ ಕಷ್ಟದ ಸಂದರ್ಭದಲ್ಲಿ ನಿಮ್ಗೆ ಏನಕ್ಕಾದರೂ ಒಂದಕ್ಕಾಗತ್ತೆ. ಯಾವುದನ್ನು ನೋಡಬಾರ್ದು, ಭಗವಂತನ ಸೇವೆ ಮಾಡುವಾಗ ಖರ್ಚಾಗುತ್ತೆ ಅಂತ ನೋಡಬಾರ್ದು. ಆದರೆ ನಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಏನಿರುತ್ತೆ ಅದನ್ನು ಕೂಡ ನಾವು ನೋಡ್ಕೋಬೇಕಾಗತ್ತೆ. ಪೂಜೆ ಮಾಡ್ತೀವಿ ಅಂತ ಹೇಳಿ ಇಲ್ದಿರುವಂತಹ ಕಷ್ಟಗಳನ್ನು ಬೇರೆಯವ್ರನ್ನ ನೋಡಿ ಫಾಲೋ ಮಾಡೋಕ್ಕೋಗಿ ಮೈ ಮೇಲೆ ಹೇಳ್ಕೊಳಕ್ಕೆ ಹೋಗಬೇಡಿ. ಇನ್ನು ಎರಡನೇದು, ರಾಯರಿಗೆ ಸಂಬಂಧಪಟ್ಟಂತೆ ಏನೇ ಪೂಜೆ ಮಾಡಿದ್ರೂ ಕೂಡ ಸಣ್ಣದಾಗಿರ್ಬೋದು ದೊಡ್ಡದಾಗಿರ್ಬೋದು ಎಲ್ಲನೂ ಫೋಟೋ ವಿಡಿಯೋ ಮಾಡಿ ತೋರ್ಪಡಿಕೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಎಷ್ಟು ಜನಕ್ಕೆ ನಿಮ್ಮ ಪೂಜೆ ಪುನಸ್ಕಾರನ ತೋರಿಸ್ತೀರೋ ಅಷ್ಟು ನಿಮ್ಮ ಪೂಜಾ ಫಲ ನಾಶ ಆಗುತ್ತೆ.
ಇನ್ನು ಮೂರನೇದು ನೋಡಿ, ರಾಯರ ಪೂಜೆ ಅಂತಂದರೆ ಕೇವಲ ಗುರುವಾರ ಮಾತ್ರ ಮಾಡುವಂತಹ ಸೇವೆ ಅಲ್ಲ, ಇಲ್ಲ ಏನೋ ಒಂದು ಏಕಾದಶಿ ದಿವಸ ಮಾತ್ರ ಮಾಡುವಂತಹ ಸೇವೆ ಅಲ್ಲ. ಪ್ರತಿನಿತ್ಯನೂ ರಾಯರನ್ನ ನೀವು ಮನೆಯಲ್ಲಿ ಪೂಜೆ ಮಾಡಬೇಕು, ಪ್ರತಿನಿತ್ಯನೂ ರಾಯರನ್ನ ಸ್ಮರಿಸಬೇಕು. ನೀವು ಗುರುವಾರ ಕುತ್ಕೊಂಡು ಗಂಟೆಗಟ್ಟಲೆ ಪೂಜೆ ಮಾಡಿದ ಹಾಗೆ ಪ್ರತಿನಿತ್ಯನೂ ಮಾಡಿ ಅಂತ ಹೇಳಲ್ಲ. ನಿಮ್ಮ ಮನೆಯಲ್ಲಿ ಇರುವಂತಹದ್ದು ಒಂದು ಹೂವನ್ನೋ ಒಂದು ತುಳಸಿನೋ ಇಟ್ಟು ರಾಯರ ಮುಂದೆ ಎರಡು ದೀಪವನ್ನು ಹಚ್ಚಿ ಎರಡು ಊದ್ಗಡ್ಡಿಯನ್ನು ಬೆಳಗುವಂತಹದ್ದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಆಗಲೇ ಅದು ದಿನೇ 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 ಕಷ್ಟಗಳು ಕಳೆಯೋದಕ್ಕೆ ಹಾದಿ ಆಗುತ್ತೆ. ಕೆಲವರು ಹಾಗಲ್ಲ, ಗುರುವಾರ ಪೂಜೆ ಮಾಡಿಬಿಟ್ರೆ ಇನ್ನು ಅಲ್ಲಿಂದ ಇನ್ನೊಂದು ಮೂರು ದಿವಸ ಆ ಹೂವನ್ನು ತೆಗೆಯೋದಕ್ಕೂ ಹೋಗಲ್ಲ, ದೇವ್ರ ಮನೆಯಲ್ಲಿ ದೀಪ ಹಚ್ಚೋದಕ್ಕೂ ಹೋಗಲ್ಲ. ಹೀಗೆಲ್ಲ ಮಾಡಿದ್ರಿ ನೀವು ಅಂತಂದರೆ, ಅಂದರೆ ಗುರುವಾರ ಹೂ ಹಾಕಿ ಎರಡು ಮೂರು ದಿನ ದೇವ್ರ ಮನೆ ಬಾಗಿಲೇ ತೆಗಿದೆ ಪೂಜೆ ಮಾಡ್ದಲೇ ಬಿಟ್ಬಿಟ್ರಿ ಅಂತಂದರೆ ಗುರುವಾರ ಏನು ಅಷ್ಟೆಲ್ಲ ಕಷ್ಟಪಟ್ಕೊಂಡು ಪೂಜೆ ಮಾಡಿರ್ತೀರ, ಆ ಫಲನೂ ಕೂಡ ಖಂಡಿತ ಸಿಗೋದಿಲ್ಲ. ಗುರುವಾರ ಆದಷ್ಟು ರಾತ್ರಿ ಒಂದು ಎಂಟು ಗಂಟೆ ನಂತರ ಹೂವೆಲ್ಲ ತೆಗೆದ್ಬಿಡಿ. ರಾಯರ ಫೋಟೋ ಮೇಲೆ ಏನು ಹಾಕಿರ್ತೀರ ಆ ಹೂವನ್ನು ತೆಗೆದ್ಬಿಡಿ. ಇಲ್ವಾ ಆಗಲಿಲ್ವಾ ಆದಷ್ಟು ಮಾರನೇ ಬೆಳಗ್ಗೆ ಆ ಹೂಗಳೆಲ್ಲ ತೆಗೆದು ಬೇರೆ ಒಂದೊಂದು ಹೂ ಇಟ್ಟು, ಅವತ್ತಿನ ದಿವಸ ಶುಕ್ರವಾರ ಬೇರೆ, ಶುಕ್ರವಾರ ಮನೆಯಲ್ಲಿ ದೀಪ ಹಚ್ಚದಲ್ಲೇ ಇರಬೇಡಿ. ಇದನ್ನು ಫಾಲೋ ಮಾಡಿ. ಇನ್ನು ನೆಕ್ಸ್ಟು ಹೆಣ್ಮಕ್ಳು ಆದಷ್ಟು ಒಂದು ಸಂಸ್ಕೃತಿಯನ್ನು ಕಲ್ತ್ಕೋಬೇಕು. ನಮ್ಮ ನಡೆ ನುಡಿಯಲ್ಲಿ ಒಂದು ಸಂಸ್ಕಾರ ಇರಬೇಕು. ನಮ್ಮ ನಡೆ ನುಡಿನ ನಮ್ಮ ಮನೆಯ ಮಕ್ಕಳು ಕಲಿತಾ ಇರ್ತಾರೆ. ಸದಾ ಕೆಟ್ಟ ಮಾತುಗಳನ್ನು ಆಡಬೇಡಿ. ಆ ರೀತಿ ಕೆಟ್ಟ ಮಾತುಗಳನ್ನು ಆಡುವಂತಹ ಹೆಣ್ಮಕ್ಳಿರುವಂತಹ ಮನೆಯಲ್ಲಿ ಯಾವ ದೈವವೂ ಕೂಡ ನಿಲ್ಲೋದಿಲ್ಲ. ಭಾಷೆಯ ಮೇಲೆ ಒಂದು ನಿಗಾ ಇರಬೇಕು. ರಾಯರೆಲ್ಲವನ್ನ ಗಮನಿಸ್ತಾ ಇರ್ತಾರೆ. ಮನೆಯಲ್ಲಿ ಕೆಟ್ಟ ಮಾತುಗಳನ್ನು ಆಡುವಂತಹದ್ದನ್ನು ಕಡಿಮೆ ಮಾಡಿ. ಇವೆಲ್ಲವನ್ನ ನಾವು ತಪ್ಪುಗಳಾಗ್ತಾ ಇದ್ದರೆ ತಿದ್ಕೊಂತ ತಿದ್ಕೊಂತ ಹೋದಾಗ ಮನೆಯಲ್ಲಿ ದೈವಿಕತೆ ಅಂದರೆ ಒಂದು ಪಾಸಿಟಿವ್ನೆಸ್ ಅನ್ನುವಂತಹದ್ದು ಜಾಸ್ತಿ ಆಗುತ್ತೆ. ನಮ್ಮ ಒಂದು ಕೆಟ್ಟ ನಡತೆಗಳು ಕಡಿಮೆ ಆಗ್ತಾ ಹೋಗ್ತಾ ಒಂದು ನೆಗೆಟಿವಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಆಗ ಎಲ್ಲದರಲ್ಲೂ ಕೂಡ ಒಂದು ಒಳ್ಳೆ ಮಕ್ಕಳಲ್ಲೂ ಕೂಡ ನಾವೇನೋ ಒಂದು ಒಳ್ಳೆಯದನ್ನು ನಿರೀಕ್ಷೆ ಮಾಡ್ತಿರ್ತೀವಿ ಒಂದು ನಡೆ ನುಡಿನಲ್ಲಿ ಭಾಷೆನಲ್ಲಿ ಅಂದರೆ ನಿಮ್ಮನ್ನೇ ಮಕ್ಕಳು ಅನುಕರಣೆ ಮಾಡೋದು. ಪಕ್ಕದ ಮನೆಯವ್ರನ್ನ ನೋಡಿ ಕಲಿಯೋದಿಲ್ಲ, ಎದ್ರೆ ಬಿದ್ದರೆ ನಿಮ್ಮನ್ನು ನೋಡಿ ಕಲಿತಾ ಇರ್ತಾರೆ. ಹೀಗಾಗಿ ಫಸ್ಟ್ ನೀವು ಕರೆಕ್ಟಾಗಿ ಮಾತಾಡಿದಾಗ ಮಕ್ಕಳು ಅದನ್ನೇ ಫಾಲೋ ಮಾಡಿ ಮಕ್ಕಳು ಅದನ್ನು ಕಲಿಯುವಂತಹದ್ದು. ಹಾಗಾಗಿ ಹೆಣ್ಮಕ್ಳು ಮನೆಯಲ್ಲಿ ಕೆಟ್ಟ ಮಾತುಗಳನ್ನು ಕೇವಲ ಮಕ್ಕಳ ದೃಷ್ಟಿಯಿಂದ ಅಲ್ಲ, ಹೆಣ್ಮಕ್ಳು ಮನೆಯಲ್ಲಿ ಜಾಸ್ತಿ ಕೆಟ್ಟ ಮಾತು ಮಾತುಗಳನ್ನ ಆಡಿದ್ರೆ ಯಾವ ದೈವವೂ ಕೂಡ ನಿಲ್ಲೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಇಂದಿನ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಎಲ್ರಿಗೂ ನಮಸ್ಕಾರ.